ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ನ ನಾನು ಬೆಳಗ್ಗೆನೇ ಶುರು ಮಾಡ್ತಾ ಇದ್ದೀನಿ. ಅಂದರೆ dailyvlogs ಆಗಿರೋದ್ರಿಂದ ನಾನು ಡೈಲಿ ಕೆಲಸ ಮಾಡೋದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಿರ್ಬೇಕು. ಆದರೆ ಇವತ್ತೊಂದು ಸ್ವಲ್ಪ ಈ ಸಾಂಬಾರು ರೆಸಿಪಿನ ನೀವು ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರಿ, ಹಾಗೆ ಮತ್ತು ಈ ಸೊಪ್ಪು ಯಾವುದು ಎಲ್ಲಿ ಸಿಗುತ್ತೆ ಅಂತ ಎಲ್ಲ ಕೇಳಿದ್ರಿ. ಅದ್ರನ್ನ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಸೊಪ್ಪು ಬಂದು ತೀಟೆಗೆಡ್ಡೆ ಸೊಪ್ಪು ಅಂತ. ನನಗೆ ಎಲ್ಲ ಕಡೆನೂ ಈ ಸೊಪ್ಪು ಸಿಗುತ್ತಾ ಅನ್ನೋದು ಸರಿ ಗೊತ್ತಿಲ್ಲ. ಇದು ತೋಟಗಳೊಳಗೆ ಹುಟ್ಟೋದು. ಅಂದರೆ ನಮ್ಮೂರ ಕಡೆ, ಅಂದರೆ ನನ್ನ ತವ್ರ ಮನೆ ಕಡೆಗೂ ಕೂಡ ಇಲ್ಲ, ನಮ್ಮ ಅಕ್ಕವ್ರ ಕಡೆಯಲ್ಲೂ ಕೂಡ ಇಲ್ಲ ಈ ಥರದ ಸೊಪ್ಪು. ಅದಕ್ಕೋಸ್ಕರ ನಿಮ್ಮೂರ ಕಡೆಗೂ ಎಲ್ಲಾದರೂ ಸಿಕ್ಕಿದ್ರೆ ಇದ್ಯಾವುದೋ ವೇಸ್ಟ್ ಅಂತ ಬಿಡಬೇಡಿ. ಯಾಕಂತಂದರೆ ತುಂಬ ಲಾಭ ಇದೆ, ತುಂಬ ಆರೋಗ್ಯ ಕೂಡ ಇದರಲ್ಲಿ ಸಾಂಬಾರು ಮಾಡಿದ್ರೆ. ನಾನಿವತ್ತು ಹುಳಿಸೊಪ್ಪು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಅದರೊಳಗಡೆ ಅನಗೊನೆ ಸೊಪ್ಪು ಕೂಡ ಮಿಕ್ಸ್ ಇದೆ. ಅನಗೊನೆ ಸೊಪ್ಪು ಅದು ಕೂಡ ಎಷ್ಟು ಒಳ್ಳೆಯದು ಅಂತ ನಿಮಗೆಲ್ಲ ಗೊತ್ತೇ ಇದೆ ನೋಡಿ. ಅದ್ರದ್ದು ಕೂಡ ಎರಡನ್ನೂ ಮಿಕ್ಸ್ ಮಾಡಿ ಹುಳಿಸೊಪ್ಪು ಸಾಂಬಾರು ಮಾಡ್ತಾ ಇದ್ದೀನಿ. ಇದ್ರ ರೆಸಿಪಿನ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವ್ಲಾಗ್ ಶುರು ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ youtube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ಹಾಗೆ ನಿಮ್ಗೆ ಇಷ್ಟವಾದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಹಳ್ಳಿ ಸಾಂಬಾರು ತುಂಬ ಆರೋಗ್ಯವಾಗಿರ್ತಕ್ಕಂಥ, ತುಂಬ ಟೇಸ್ಟ್ ಆಗಿರ್ತಕ್ಕಂಥ ಸಾಂಬಾರು. ಅದಕ್ಕೋಸ್ಕರ ಹೇಳಿದೆ, ತಡ ಮಾಡೋದು ಬೇಡ, ವಿಡಿಯೋ ಎಳೆಯೋದು ಬೇಡ, ಅಡುಗೆ ಕೆಲಸ ಬೇರೆ ಇರುತ್ತೆ, ಕೆಲಸ ಬೇಗ ಶುರು ಮಾಡೋಣ ಬನ್ನಿ. ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ, ಮೇ ಬಿ ಏನೂ ಮರ್ತಿಲ್ಲ ಅಂತ ಅನ್ಕೊನ್ಸುತ್ತೆ. ಒಂದ್ಸತಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ಬ್ರೀಫಾಗಿ ನೋಡ್ತಾ ಹೋಗೋಣ. ಸೊಪ್ಪೆಲ್ಲ ನೀಟಾಗಿ ತೊಳೆದು ಸೋಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೀಡಿಯಮ್ ಗಾತ್ರದ್ದು ಎರಡು ಈರುಳ್ಳಿ, ದಪ್ಪ ಗಾತ್ರದ್ದು ಒಂದು ಟೊಮೊಟೊ, ಅಂದರೆ ಎರಡು ಟೊಮೊಟೊ ಹಚ್ಚಿದ್ದೀನಿ, ಅರ್ಧ ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೀನಿ, ಒಂದೂವರೆ ಟೊಮೊಟೊ, ಒಂದು ಸ್ಪೂನ್ ಜೀರಿಗೆ, ಒಂದು ಹಪ್ಪಳನ ಸುಟ್ಟಿಟ್ಕೊಂಡಿದ್ದೀನಿ, ಒಣಮೆಣಸಿನ್ಕಾಯಿ, ಹುಣಸೆಹಣ್ಣು. ಟೊಮೊಟೊ ಬಳಸಿದ್ರೂ ಕೂಡ ಹುಣಸೆಗೆ ಹುಣಸೆಹಣ್ಣು ಹಾಕಲೇಬೇಕು. ಹಾಗೆ ಒಂದು ಮೂರು ಸ್ಪೂನ್ ಧನಿಯಾದ ಪುಡಿ, ಒಂದು ಸ್ಪೂನಷ್ಟು ಮೆಂತ್ಯದ ಪುಡಿ, ಚಿಟಿಕೆ ಅರಿಶಿನ, ಹಾಗೆ ಕಾಯಿ ತುರಿ, ಸ್ವಲ್ಪ ಕಾಯಿ ತುರಿ ಅಂದರೆ ಒಂದು ಹೋಳ್ಗಿನ ಸ್ವಲ್ಪ ಕಡಿಮೆ. ನೆನೆಸಿಟ್ಕೊಂಡಿರ್ತಕ್ಕಂಥ ಎಲ್ಲ ಕಾಳುಗಳು ಅಂದರೆ ಬಟಾಣಿ, ಕಡಲೆಕಾಳು, ಕರಮಣಿ ಕಾಳು, ಹುರುಳಿಕಾಳು ಇದನ್ನೆಲ್ಲ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ತೊಗರಿ ಬೇಳೆ ಮತ್ತು ಇನ್ನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಆಯಿತು. ಇವಾಗ ಇದನ್ನು ಕುಕ್ಕರ್ಗೆ ಹಾಕಿ ಕೂಗೋದಕ್ಕಿಡೋಣ. ಸೊಪ್ಪನ್ನು ಹಚ್ಚೋದಕ್ಕೇನು ಹೋಗಬಾರ್ದು, ಯಾಕಂತಂದರೆ ಅದು ಮಸಿಯೋದ್ರಿಂದ, ಅಂದರೆ ರುಬ್ಬಬೇಕಲ್ಲ, ಅದರಿಂದ ಹಚ್ಚೋ ಅವಶ್ಯಕತೆ ಇರೋದಿಲ್ಲ. ಅನಗೊನೆ ಸೊಪ್ಪೆಲ್ಲ ಸಣ್ಣ ಸಣ್ಣದಾಗಿ ಎಲ್ಲ ಕ್ಲೀನ್ ಮಾಡಿರ್ತೀವಲ್ಲ, ಹಾಗೆ ತುಂಬೋದು. ಈಗ ನೆನೆಸಿಟ್ಕೊಂಡಿರ್ತಕ್ಕಂಥ ಕಾಳುಗಳನ್ನ ಹಾಕೋಣ. ಕಾಳುಗಳನ್ನ ರಾತ್ರಿನೇ ನೆನೆಸಿ ಸ್ವಲ್ಪ ಕುರು ಕುರುಮಳಕೆ ಬರ್ಸಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ನೆನೆಸೋದನ್ನ ಮರ್ತಿದ್ದೆ, ಅದಕ್ಕೋಸ್ಕರ ಬರೀ ನೆನೆಸಿನೇ ಹಾಕ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ತೊಗರಿಬೇಳೆನೂ ಕೂಡ ಹಾಕಬೇಕು.
ತೊಗರಿಬೇಳೆ ತೊಗರಿಬೇಳೆ ಇದೆಲ್ಲ ಕಾಳು ಹಾಕಿದ್ದೀವಿ ಅಂತ ತೊಗರಿಬೇಳೆನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡ್ರಿ. ತೊಗರಿಬೇಳೆ ಟೇಸ್ಟ್ ಕೊಡುತ್ತೆ. ಅವರೆಕಾಳು ಅವರೇ ಬೇಳೆ ಇದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಅದನ್ನು ಕೂಡ ಹಾಕ್ಬೋದು. ಹಾಗೆ ಟೊಮೊಟೊ, ಈರುಳ್ಳಿ, ಹುಣಸೆಹಣ್ಣು ಎಲ್ಲದನ್ನು ಕೂಡ ಇದ್ರೊಳಗಡೆನೆ ತುಂಬಬೇಕು. ನಾವು ಸಪ್ರೇಟಾಗಿ ಯಾವುದನ್ನು ಕೂಡ ಹಾಕಬೇಕು ಅಂತಲೂ ಕೂಡ ಹೇಳ್ತೀನಿ. ಯಾಕಂತಂದರೆ ಧನ್ಯಾದ ಪುಡಿ, ತುಪ್ಪದ ಪುಡಿ ಅಂದರೆ ಮೆಂತ್ಯದ ಪುಡಿ, ಅರಿಶಿನ ನಾನು ಖಾರ ರುಬ್ಬಬೇಕಾದ್ರೆ ಹಾಕ್ಕೊತೀನಿ. ನೋಡಿ, ಇವಾಗ ಧನ್ಯಾದ ಪುಡಿ ಹಾಕ್ತಾ ಇಲ್ಲ ಕುಕ್ಕರ್ಗೆ. ಕಾಯಿ ಕಾಯಿನೂ ಕೂಡ ಅದರೊಳಗಡೆನೆ ಹಾಕಬೇಕು. ಈಗ ಇದಕ್ಕೆ ನೀರು ಹಾಕಿ ನಾವು ಸಾಂಬಾರು ಎಷ್ಟು ಬೇಕೋ ಆ ಅಳತೆಗೆ ನೀರು ಹಾಕಿ ಕುಕ್ಕರನ್ನು ಒಂದು ಎರಡು ಮೂರು ವಿಸಲ್ ಬರೋವರೆಗೂ ಕೂಗಿಸ್ಕೊಬೇಕು. ನೋಡಿ, ಇವಾಗ ನೀರು ಹಾಕಿದ್ದಾಗಿದೆ. ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಎರಡು ಮೂರು ವಿಸಲ್ ಬರೋವರೆಗೂ ಕೂಗೋದಕ್ಕೆ ಬಿಡೋಣ.
ನೋಡಿ, ಇವಾಗ ಕೂಗಿದ್ದಾಯಿತು, ಪ್ಲೆಜರ್ ಕೂಡ ಬಿಟ್ಟಿದ್ದಾಯಿತು. ಈಗ ನಾವು ಇವಾಗ ಸಪ್ಪೆಸರು ಮತ್ತು ಇಂಗ್ರೀಡಿಯೆಂಟ್ಸ್ ಅಂದರೆ ಸೊಪ್ಪು ಎಲ್ಲದನ್ನು ಕೂಡ ಬೇರೆ ಮಾಡ್ಕೊಬೇಕು. ಅದಕ್ಕೋಸ್ಕರ ಜಾಲರ ಇರ್ತಕ್ಕಂಥ ಈ ರೀತಿ ಪಾತ್ರೆ ಹಾಕಿ ನಾನು ಎಲ್ಲದನ್ನು ಕೂಡ ಸೋರೋದಕ್ಕೆ ಬಿಡ್ತಾ ಇದ್ದೀನಿ. ಯಾಕಂತಂದರೆ ಹಾರ್ಕೊಳ್ಳಬೇಕು, ಅದು ಬಿಸಿ ಆರೋ ತನಕ ನಾವು ಮಿಕ್ಸಿ ಜಾರ್ಗೂ ಕೂಡ ಹಾಕೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಅದನ್ನು ಇಡ್ತಾ ಇದ್ದೀನಿ. ಚೆನ್ನಾಗಿ ಸಪ್ಪೆಸರೆಲ್ಲ ಸೋರ್ಕೊಂಡು ಬಿಸಿನೂ ಕೂಡ ಹಾರುತ್ತೆ ಅಂತೇಳಿ. ಈ ಥರ ಆದಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ದಪ್ಪ ದಪ್ಪವಾಗಿ ರುಬ್ಕೊಬೇಕು. ಹಾಗಂತ ರೆಡಿ ಮಾಡ್ತಾ ಇದ್ದೀನಿ ನಾನಿವಾಗ. ಮಿಕ್ಸಿ ಜಾರ್ಗೆ ಹಾಕೋಣ ಅನ್ನೋವಷ್ಟರಲ್ಲಿ ಇನ್ನೇನು ಸಾಂಬಾರು ರೆಡಿಯಾಗಿ ಹೋಯ್ತು ಅಂತ ಅಂದ್ಕೊತಾ ಇದ್ದೆ. ಅಷ್ಟರಲ್ಲಿ ಕರೆಂಟು ಕೈ ಕೊಡ್ತು. ನೀವು ನೋಡ್ಬೋದು ಈ ವಿಡಿಯೋ ಕ್ಯಾಪ್ಚರಲ್ಲೇ ಕರೆಂಟ್ ಹೋಗುತ್ತೆ ಅಂತ. ಅದು ಹೋಗೇ ಬಿಡ್ತು ಕರೆಂಟ್. ಇದು ಹಾರ್ಕೊಳೋ ತನಕ ವೆಯ್ಟ್ ಮಾಡೋಕ್ಕಾಗಲಿಲ್ಲ. ಅಷ್ಟರಲ್ಲಿ ಲೇಟಾಗಿ ಹೋಗುತ್ತೆ ಊಟಕ್ಕೆ ಅಂತ ಹೇಳಿ ರೇಖಾ ಅವ್ರ ಮನೆ ಹತ್ರ ತೊಗೊಂಡೋಗಿ ರುಬ್ಬಿಸ್ಕೊಂಬರೋಣ ಅಂತೇಳಿ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ.
ಬಿಸಿ ಎಲ್ಲ ಆರಿದ ಮೇಲೆ ನಾವಿವಾಗ ಮಿಸ್ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ದಪ್ಪ ದಪ್ಪವಾಗಿ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಬೇಕು. ನಾನಿಲ್ಲಿ ಕರೆಂಟ್ ಇಲ್ಲ, ಅದಕ್ಕೆ ನಾನು ರೇಖಾರ್ ಮನೆ ಹತ್ರ ತೊಗೊಂಡೋಗಿ ಮಿಕ್ಸಿ ಮಾಡ್ಕೊಂಬತ್ತೀನಿ. ಇದು ಧನಿಯಾ ಪೌಡ್ರು ಮೂರು ಸ್ಪೂನು, ಒಂದು ಸ್ಪೂನು ಮೆಂತ್ಯದ ಪುಡಿ, ಚಿಟಿಕೆ ಅರಿಶಿನ ಇಷ್ಟನ್ನು ಕೂಡ ಹಾಕಿದ್ದೀನಿ. ಇವಾಗ ಅದನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಇವಾಗ ದಪ್ಪ ದಪ್ಪವಾಗಿ, ತೀರಾ ನೈಸ್ ರುಬ್ಬಾರ್ದು, ಸ್ವಲ್ಪ ದಪ್ಪ ದಪ್ಪವಾಗಿ ಇದನ್ನು ಮಿಕ್ಸಿಗೆ ಹಾಕಿ ಸಾಂಬಾರನ್ನ ಒಗ್ಗರಣೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡು ನಿಮ್ಮ ಜೊತೆ ಸಿಗ್ತೀನಿ. ಒಂದು ಕರೆಂಟ್ ಇಲ್ಲ ಅಂತ ಹೊರಟೆ ಮಿಕ್ಸಿಗೆ ಹಾಕ್ಕೊಂಬರೋಣ ಅಂತ, ಅಷ್ಟರಲ್ಲಿ ಕರೆಂಟ್ ಬಂದೇ ಬಿಡ್ತು. ಇಲ್ಲೇ ಮಿಕ್ಸಿ ಜಾರ್ಗೆ ಹಾಕ್ತೀನಿ. ಒಂದು ಸಲಿಗೆ ಆಗಲ್ಲ ಅಂತ ಅನಿಸುತ್ತೆ, ಮೇ ಬಿ ಎರಡು ಸಲ ಹಾಕ್ತೀನಿ. ನೀವು ಸಪ್ಪೆಸರು ಜಾಸ್ತಿ ಇದ್ದರೆ ಸಪ್ಪೆಸರನ್ನ ಆ್ಯಡ್ ಮಾಡ್ಬೋದು, ಸಪ್ಪೆಸರು ಕಡಿಮೆ ಇದೆ ಅಂತ ಅಂದರೆ ಸ್ವಲ್ಪ ನೀರು ಕೂಡ ಹಾಕ್ಕೊಬೋದು.
ಒಗ್ಗರಣೆ ಮಾಡೋದಕ್ಕೆ ಒಂದೆರಡು ಸ್ಪೂನು ಎಣ್ಣೆ. ನಂತರ ಎಣ್ಣೆ ಕಾದಿದೆ ಅಂತ ಅನಿಸಿದ ಮೇಲೆ ಸಾಸಿವೆ. ನಾನು ಮೊದಲು ಅಂದರೆ ಮದುವೆಕ್ಕಿಂತ ಮುಂಚೆ ಎಣ್ಣೆ ಹಾಕೋದಕ್ಕೂ ಮುಂಚೆನೇ ಸಾಸಿವೆ ಹಾಕ್ತಾಯಿದ್ದೆ. ಯಾಕಂತಂದರೆ ಸಾಸಿವೆ ಸಿಡಿದ ಮೇಲೆ ಎಣ್ಣೆ ಹಾಕ್ತಾಯಿದ್ದು. ಇವಾಗೆಲ್ಲ ಫಸ್ಟ್ ಎಣ್ಣೆ ಬಿಟ್ಬಿಟ್ಟು ಎಣ್ಣೆ ಸಾಸಿವೆಲಿ ಕರ್ಕೊಬೇಕು, ಹುರ್ಕೊಬಾರ್ದು ಅಂತ ಒಂದು ಸ್ವಲ್ಪ ಜನ ಹೇಳ್ತಾರೆ. ಹಾಗಾಗಿ ಇವಾಗ ಎಣ್ಣೆ ಹಾಕಿದ್ಮೇಲೆ ಸಾಸಿವೆ ನೋಡಿ ಮತ್ತೆ ಕರೆಂಟ್ ಹೋಯ್ತು. ಎಲ್ಲೋ ನಾನು ಖಾರ ರುಬ್ಕೊಳೋದಕ್ಕೆ ಅಂತಲೇ ಬಂದಿತ್ತು ಅಂತ ಅಂದ್ಕೊತೀನಿ ಮೇ ಬಿ. ನೋಡಿ ಇವಾಗ ದಪ್ಪ ಗಾತ್ರದೊಂದು ಈರುಳ್ಳಿ, ಮೀಡಿಯಮ್ ಗಾತ್ರದೊಂದು ಟೊಮೊಟೊ, ಕರಿಬೇವು ಇಷ್ಟನ್ನು ಕೂಡ ಒಗ್ಗರಣೆ ಮಾಡೋದಕ್ಕೆ ಹಾಕಿದ್ದೀನಿ. ಹಾಗೆ ಎರಡರಿಂದ ಒಂದು ಮೂರು ಒಣಮೆಣಸಿನಕಾಯಿ. ಖಾರ ಏನಾದರೂ ಸ್ವಲ್ಪ ಕಡಿಮೆ ಇದೆ ಅಂತ ಅನಿಸಿದ್ರೆ ಖಾರದ ಫ್ಲೇವರ್ ಕೂಡ ಬಿಟ್ಕೊಳುತ್ತೆ. ಹಾಗೆ ಸಾಂಬಾರಲ್ಲಿ ಅದು ಬೆಂದು ಕದ್ರಿಕೊಂಡ್ರೆ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಈರುಳ್ಳಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಬಾಡ್ಕೊಂಡು ಕಂದು ಬಣ್ಣ ಆಗೋವರೆಗೂ ಫ್ರೈ ಮಾಡಿ. ಈಗ ಈರುಳ್ಳಿ ಮತ್ತು ಟೊಮೊಟೊ ಫ್ರೈ ಆಗಿದೆ ಅಂತ ಅನಿಸಿದ ಮೇಲೆ ರುಬ್ಬಿಟ್ಕೊಂಡಿರ್ತಕ್ಕಂಥ ಖಾರ ಸೇರಿಸೋಣ. ಅಂದರೆ ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡ ಇದರಲ್ಲೇ ಇದೆ ಇವಾಗ. ಈಗ ಇದಕ್ಕೆ ಸಪ್ಪೆಸರನ್ನ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿ ಉಪ್ಪು ಹಾಕಿದ್ರೆ ಸಾಂಬಾರು ರೆಡಿ. ಈಗ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸಾಂಬಾರನ್ನ ಚೆನ್ನಾಗಿ ಕುದಿಸಿದ್ರೆ ಹುಳಿಸೊಪ್ಪು ಮುದ್ದೆ ಜೊತೆ ಆಗಲಿ ರೊಟ್ಟಿ ಜೊತೆಗೂ ಕೂಡ ಇದ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹ್ಞೂ ಇದನ್ನಿವಾಗ ಚೆನ್ನಾಗಿ ಕುದಿಸೋಣ. ಒಂದ್ಸಲ ಟೇಸ್ಟ್ ನೋಡೋಣ. ಸಖತ್ತಾಗಿದೆ.
ನೋಡಿ, ಇಷ್ಟೇ ಹುಳಿಸೊಪ್ಪು ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ. ಹಾಗೆ ಹಳ್ಳಿ ಕಡೆ ಸಿಗ್ತಕ್ಕಂಥ ಈ ತೋಟಗಳಲ್ಲಿ ಬದುಗಳಲ್ಲಿ ಹುಡ್ತಕ್ಕಂಥ ಸೊಪ್ಪುಗಳಲ್ಲಿ ಸಾಂಬಾರು ಮಾಡಿದರೆ ಆರೋಗ್ಯನೂ ಕೂಡ ಇರುತ್ತೆ. ಯಾಕಂತಂದರೆ ಕೆಮಿಕಲ್ ಅಂದರೆ ಗೊಬ್ಬರ ಮತ್ತು ಔಷಧಿ ಯಾವುದು ಹೊಡೆದಿರೋದಿಲ್ವಲ್ಲ, ಅದರಿಂದ ಲಾಭನೂ ಜಾಸ್ತಿ ಇರುತ್ತೆ, ಖರ್ಚು ಕೂಡ ಇರೋದಿಲ್ಲ. ಅದಕ್ಕೋಸ್ಕರ ಈ ರೆಸಿಪಿನ ಶೇರ್ ಮಾಡಿಕೊಂಡೆ. ಎಲ್ಲರೂ ಕೂಡ ಈ ಸೊಪ್ಪು ಸಿಕ್ಕಿದ್ರೆ ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ಇದು ಮಾರನೇ ಬೆಳಗ್ಗೆ ನಾನು ತುಮಕೂರಿಗೆ ಹೋಗಿದ್ದೆ. ಕಾರಣ ನಾನೊಂದು ಜ್ಯುವೆಲರಿ ಶಾಪ್ ಪ್ರಮೋಷನ್ ಇತ್ತು. ಇದು ಒನ್ ಗ್ರಾಮ್ ಅಂದರೆ ಗೋಲ್ಡ್ ಪ್ಲೇಟೆಡ್ಡು ಅಥವಾ ಒನ್ ಗ್ರಾಮ್ ಗೋಲ್ಡ್ ಅಂತಾರೆ ಅಂತಾರಲ್ಲ ಆ ಶಾಪು. ಇದು ತುಮಕೂರಲ್ಲಿ ಎಲ್ಲಿರೋದು ಅಂತ ನೀವು ಕೇಳೋದಾದರೆ ತುಮಕೂರಿನ ಎಮ್ ಜಿ ರೋಡಲ್ಲಿ ಗುಮ್ಸಿ ಸರ್ಕಲ್ ಅಂತ ಇದೆಯಲ್ಲ, ಅಲ್ಲಿ ಅಲ್ಲೇ ಇದೆ ಮಣಿತಾಲಿ ಗೋಲ್ಡ್ ಕವರಿಂಗ್ ಜ್ಯುವೆಲರಿ ಶಾಪ್ ಅಂತ.
ಇಲ್ಲಿರ್ತಕ್ಕಂಥ ಕಲೆಕ್ಷನ್ಸ್ಗಳ ನೋಡಿ ನನಗೂ ತುಂಬ ಇಷ್ಟ ಆಯಿತು. ಆದರೆ ಇಲ್ಲಿ ಆಫರ್ ನಡೀತಾ ಇದೆ. ಏನು ಆಫರ್ ಅಂತಂದರೆ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ನಾವು ಯಾವುದೇ ಜ್ಯುವೆಲರಿನ ಪರ್ಚೇಸ್ ಮಾಡಿದ್ರೆ ಒಂದು ಕೂಪನ್ ಕೊಡ್ತಾರೆ. ಅದನ್ನು ಸ್ಕ್ರ್ಯಾಚ್ ಮಾಡಿದ್ರೆ ನಮಗೆ T V, mixie, washing machine ಅಥವಾ ಸ್ಕೂಟಿ ಈ ರೀತಿ ಯಾವುದೇ ಪ್ರೈಸ್ ಕೂಡ ಸಿಗ್ಬೋದು. ಅಕಸ್ಮಾತ್ ಸಿಗಲಿಲ್ಲ ಅಂತ ಅಂದರೆ ಐನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಅಮೌಂಟ್ ಇರ್ತಕ್ಕಂಥದ್ದಾದರೂ ಇರುತ್ತೆ ಆ ವೋಚರಲ್ಲಿ. ಆ ಅಮೌಂಟನ್ನು ನಾವು ನೆಕ್ಸ್ಟ್ ಪರ್ಚೇಸಿಂಗ್ ಮಾಡಬೇಕಾದ್ರೆ ಕಟ್ ಮಾಡ್ಕೊತಾರೆ. ನಮಗೆ ಎಷ್ಟು ಅಮೌಂಟ್ ಸಿಗಿರುತ್ತೋ ಅಷ್ಟು ಅಮೌಂಟನ್ನ ಕಟ್ ಮಾಡಿಕೊಂಡು ನಮಗೆ ಉಳಿದಿರ್ತಕ್ಕಂಥ ಹಣ ತಗೊತಾರೆ. ಆ ರೀತಿ ಇವಾಗ ಆಫರ್ ನಡೀತಾ ಇದೆ. ಅದು ನಡೀತಾ ಇರೋದು ಅಕ್ಟೋಬರ್ ತರ್ಟಿ ಒನ್ವರೆಗೂ, ಅಂದರೆ ಅಕ್ಟೋಬರ್ ತರ್ಟಿ ಫಸ್ಟ್ವರೆಗೂ ನಡೀತಾ ಇದೆ. ಇದು ಈ ಥರ ಶಾಪು ಬರೀ ತುಮಕೂರಲ್ಲಿ ಅಷ್ಟೇ ಅಲ್ಲ, ಹದಿನಾಲ್ಕು ಜಿಲ್ಲೆಗಳಲ್ಲೂ ಇದೆ. ಹದಿನಾಲ್ಕು ಜಿಲ್ಲೆಗಳಲ್ಲೂ ಕೂಡ ಈ ಆಫರ್ ನಡೀತಾ ಇದೆ ಅಂತ ಅವ್ರು ಹೇಳಿದ್ರು. ನೀವು ಯಾರಾದರೂ ಕೂಡ ನನ್ನ ವಿಡಿಯೋನ ನೋಡಿ ಪರ್ಚೇಸಿಂಗ್ ಹೋದರೆ ನೋಡಿ ಹೆಲ್ಪ್ ಆಗುತ್ತೆ. ಒಡವೆಗಳಂತೂ ತುಂಬ ಚೆನ್ನಾಗಿತ್ತು. ಒಂದು ವರ್ಷದವರೆಗೂ ವಾರಂಟಿನೂ ಕೂಡ ಕೊಡ್ತಾರೆ. ಹಾಗೆ ಆ ಒಂದು ವರ್ಷದ ಒಳಗಡೆ ಏನಾದರೂ ಪಾಲಿಷ್ ಹೋಯಿತು ಅಥವಾ ನಿಮಗೆ ಕಲರ್ ಹೋಯಿತು ಅಂತ ಏನಾದರೂ ಅನಿಸಿದ್ರೆ ಅವರು ಫ್ರೀಯಾಗಿ ಪಾಲಿಷ್ ಕೂಡ ಹಾಕ್ಕೊಡ್ತಾರೆ. ಈ ರೀತಿ ಎಲ್ಲ ಆಪ್ಷನ್ ಇದೆ, ನೀವು ನೋಡ್ತಾ ಹೋಗ್ಬೋದು. ನಾನು ಎಲ್ಲದನ್ನು ಕೂಡ ಒಂದೊಂದೇ ಒಡವೆನ ತೋರಿಸೋದು ಕಷ್ಟ ಅಂತೇಳಿ ಟೋಟಲಾಗಿ ಸ್ವಲ್ಪ ಸ್ವಲ್ಪ ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೆಲ್ಲ ತೋರಿಸ್ದೆ. ಬ್ರಾಸ್ಲೆಟ್ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿತ್ತು, ಹೆಣ್ಮಕ್ಳಿಗೂ ಕೂಡ ಹಾಗೆ ಗಂಡು ಮಕ್ಳಿಗೂ ಕೂಡ. ಮತ್ತು ಬಳೆಗಳ ಕಲೆಕ್ಷನ್ಸು, ಮತ್ತು ನೀವು ಇಯರಿಂಗ್ಸು, ಮತ್ತು ಲಾಂಗ್ ಚೈನು, ನಕ್ಲೇಸು, ಚೌಕರು, ವಂಕಿ ಉಂಗುರಗಳಂತೂ ತುಂಬ ಚೆನ್ನಾಗಿತ್ತು ಡಿಸೈನ್ಸು. ನೀವು ನೋಡ್ಬೋದು, ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ವೇರ್ ಮಾಡಿ ತೋರಿಸಿದ್ದೆ. ವಿಡಿಯೋನ ಇದನ್ನು ಅಷ್ಟು ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಒಂದೊಂದನ್ನೇ ಮತ್ತೆ ಮತ್ತೆ ಹಾಕ್ಕೊಳೋದು ಕಷ್ಟ ಆಗುತ್ತೆ ಅಂತ. ಹಾಗೆ ಮಂಗಳಸೂತ್ರ ಡಿಸೈನ್ಸ್ ಅಂತೂ ನೀವು ನಮ್ಮ ನೋಡಿ ನೋಡಿದ್ರೆ ತಗೊಳ್ಳೇಬೇಕು, ಆ ಥರ ಆಪ್ಷನ್ ಕೂಡ ಇತ್ತು. ಒಂದು ಸಲ ಶಾಪಿಗೆ ವಿಸಿಟ್ ಮಾಡಿ, ಯಾಕಂತಂದರೆ ನಾನು ಶಾಪಲ್ಲಿ ಎಲ್ಲದನ್ನು ಕೂಡ ಡೀಟೇಲಾಗಿ ತೋರ್ಸೋಕ್ಕಾಗಿರೋದಿಲ್ಲ. ನೀವು ಯಾರಾದರೂ ತುಮಕೂರು ಕಡೆ ಹೋಗೋರಿದ್ದರೆ ಶಾಪ್ಗೆ ಹೋಗಿ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿರ್ತಕ್ಕಂಥ ಜ್ಯುವೆಲರಿಗಳ ಕಲೆಕ್ಷನ್ಸ್ ಹೇಗಿದೆ ಅಂತ. ನಾನು ಅದನ್ನು ಕೂಡ ಮುಗಿಸ್ಕೊಂಡು ಪಾರ್ಲರಿಗೆ ಬಂದೆ. ಪಾರ್ಲರ್ ಯಾವುದು, ಪಾರ್ಲರ್ ಎಲ್ಲಿ ಅಂತ ಅಂದರೆ ನಾನು ಬಂದಿದ್ದು ಎಸ್ ಎಸ್ I ಟಿಲಿರ್ತಕ್ಕಂಥ ಲೀ ಯುನಿಸೆಕ್ಸ್ salon ಗೆ. ಇಲ್ಲೂ ಕೂಡ ಆಫರ್ ನಡೀತಾ ಇದೆ. ಹೆಣ್ಮಕ್ಳಿಗೆ haircut ಮಾಡಿಸ್ಕೊಂಡ್ರೆ ಮತ್ತು ಗಂಡು ಮಕ್ಳಿಗೂ ಕೂಡ haircut ಫ್ರೀ ಆಗಿದೆ, ಹೆಣ್ಮಕ್ಳಿಗೂ haircut ಫ್ರೀ ಆಗಿದೆ. ಆರುನೂರ ನಲ್ವತ್ತೊಂಬತ್ತು ರೂಪಾಯಿ ಕೊಟ್ಟು ಮೆನ್ಸ್ ಮೆನ್ಸ್ ನಾವು ಡಿಟೈನ್ ಆ್ಯಂಡ್ ಸ್ಕ್ರಬ್ಬಿಂಗ್ನ ತೊಗೊಂಡ್ರೆ haircut, ಕ್ಲೀನಿಂಗ್ ಮತ್ತು ಟ್ರಿಮ್ಮಿಂಗ್ ಇದು ಫ್ರೀಯಾಗಿ ಸಿಗ್ತಾ ಇದೆ ಹೆಣ್ಮಕ್ಳಿಗೆ. ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಅಡ್ವಾನ್ಸ್ ಹೇರ್ ಸ್ಪಾನ ತೊಗೊಂಡ್ರೆ hair cut, hair wash, blow dry ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಇದು ಹೊಸದಾಗಿ ಓಪನ್ ಆಗಿರೋದ್ರಿಂದ ಸಾಕಷ್ಟು ಆಫರ್ಗಳನ್ನ ಬಿಟ್ಟಿದ್ದಾರೆ. ಅಪ್ ಟು ಟ್ವೆಂಟಿ ಪರ್ಸೆಂಟಿಂದ ತರ್ಟಿ ಪರ್ಸೆಂಟ್ವರೆಗೂ ಆಫರ್ ಇದೆ. ಹಾಗೆ ಕಾಂಬೋ ಪ್ಯಾಕೇಜ್ಗಳಿದೆ, ರೆಫರೆನ್ಸ್ ಸರ್ವಿಸಸಲ್ಲೆಲ್ಲ ಫ್ರೀ ಸಿಗ್ತಾ ಇದೆ. ನೀವೊಂದ್ಸಲ ಬನ್ನಿ, ತುಂಬ ಲಕ್ಸುರಿಯಾಗಿ ಹಾಗೆ ಪ್ರೀಮಿಯಂ ಹೈ ಕ್ವಾಲಿಟಿ ಸರ್ವಿಸನ್ನು ಈ ಸೆಲೂನಲ್ಲಿ ನಮಗೋಸ್ಕರ ಬಿಟ್ಟಿದ್ದಾರೆ. ನಿಜವಾಗ್ಲೂ ಈ salon ಒಳಗಡೆ ಹೋದರೆ ನಮಗೆ ಒಂದು ನಾವು ರೆಸಾರ್ಟ್ ಒಳಗಡೆ ಬಂದಿದ್ದೀವೇನೋ ಅನ್ನೋ ಫೀಲ್ ಬರುತ್ತೆ. ಯಾಕಂತಂದರೆ ಅಷ್ಟು ಚೆನ್ನಾಗಿದೆ. ಯಾವ ಎಲ್ಲಿ ಎಷ್ಟು ಫೆ ಪೀಸಾಗಿ ಪೀಸಾಗಿ ನಾವೆಲ್ಲ ಸರ್ವಿಸ್ಗಳನ್ನೂ ತೊಗೊಬೋದು. ನನ್ನ haircut ನೋಡಿ ನನಗೆ ಒಂಥರ ಆಶ್ಚರ್ಯ ಆಯಿತು. ತುಂಬ ತುಂಬ ಚೆನ್ನಾಗಿ ಬಂದಿತ್ತು ಹೇರ್ ಲುಕ್ ಅಂತೂ. ನೀವು ನೋಡ್ತಾ ಇರ್ಬೋದು, ಅಷ್ಟು ಖುಷಿ ಖುಷಿಯಾಗಿ ಅಷ್ಟು ಚೆನ್ನಾಗಿ. ಇದನ್ನು ಅವರು ಕ್ರಿಯೇಟಿವ್ ಕಟ್ ಅಂತಲೇ ಅಂದರು. ನಾನು ಫೆದರ್ ಕಟ್ ಮಾಡಿರಿ ಅಂದರೆ ಬೇಡ, ಫೆದರ್ ಕಾಮನ್ ಆಯಿತು. ಇವಾಗ ನಾನೊಂದು ಕಟ್ಟು ಅಂದರೆ ಅದನ್ನು ಕ್ರಿಯೇಟಿವ್ ಕಟ್ ಅಂತಲೇ ಅಂತೀವಿ, ಆ ಕಟ್ಟನ್ನ ನಾನು ನಿಮ್ಗೆ ಮಾಡಿಸ್ತೀನಿ, ಮಾಡಿ ತೋರಿಸ್ತೀನಿ ಅಂತ ಅಂದರು. ತುಂಬ ತುಂಬ ಚೆನ್ನಾಗಿ ಅನ್ನಿಸ್ತು. ನೀವು ಯಾರಾದರೂ ಕೂಡ ಈ ರೀತಿಗೆ ಯಾವುದಾದ್ರೂ ಸಲೂನ್ಗಳನ್ನ ಹುಡುಕ್ತಾ ಇದ್ದರೆ ಮೆನ್ಸ್ ಆ್ಯಂಡ್ ವುಮೆನ್ಸ್ ಇಬ್ಬರಿಗೂ ಕೂಡ ಒಂದೇ ಜಾಗದಲ್ಲಿ ಆಪ್ಷನ್ ಸರ್ವಿಸ್ನ ತೊಗೊಬೇಕು ಅಂತ ಇದ್ದರೆ ನಮ್ಮ ಎಸ್ ಎಸ್ ಐ ಟಿಯಲ್ಲಿ ಫ್ರಂಟ್ ಗೇಟಲ್ಲೇ ಇರ್ತಕ್ಕಂಥ ಲೀ ಯುನಿಸೆಕ್ಸ್ ಸಲೂನ್ಗೆ ಬನ್ನಿ. ಯಾಕಂತಂದರೆ ತುಂಬ ಚೆನ್ನಾಗಿದೆ, ಆಫರ್ಗಳು ಕೂಡ ತುಂಬ ಚೆನ್ನಾಗಿದೆ. ಅದನ್ನೇ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಇವತ್ತಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಯಾಕಂತಂದರೆ ಜೀವನ ತುಂಬ ಚಿಕ್ಕದು. ಓವರ್ ಎಕ್ಸೈಟ್ಮೆಂಟಲ್ಲಿ ಓವರಾಗಿ ಏನೇನೋ ಅಂದ್ಕೊಂಡ್ರೆ ಆ ರೀತಿ ಎಲ್ಲ ಬದುಕೋಕ್ಕಾಗೋದಿಲ್ಲ. ಯಾವ ರೀತಿ ಬರುತ್ತೋ ಆ ರೀತಿ ನಮ್ಮ ಅವಶ್ಯಕತೆ ಅನುಕೂಲಕ್ಕೆ ತಕ್ಕಂತೆ ಜೀವನನ ಸಾಗಿಸ್ಕೊಂಡು ಹೋಗ್ತಾ ಇರೋಣ. ಟೇಕ್ ಕೇರ್, ಬಬಾಯ್. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ.